ಯಮ್ಮ ಯಮ್ಮ, ಏನು ಮಾಡಾಕತ್ತೀವಿ? ಬಾಗಲ್ದಾಗ ಯಾಕ ಮಾರಿ ಜೋತ್ ಬಿಟ್ಕೊಂಡು ನಿಂತಿಯಲ್ಲ, ಯಾಕೆ ಏನಾತು ಬೇ ಅಮ್ಮ? ಯಾಕೆ ಇಲ್ಲ ಬಾರವ, ಮಗ ಈಗ ಬಾಯಿ ಬಂದಂಗೆ ಬೈದ. ಅಕ್ಕಿಲ್ಲ, ನಾರ ಏನು ಮಾಡ್ಲಿವ ಅನ್ನಾನ ಮಾಡಕ್ಕೆ? ನಿನ್ನೆ ಒಂದು 4 ಕೆಜಿ ತರಿಸಿದ್ದೆ ಅಂಗಡ್ಯಾಗ, ಹೊಳ್ಳಿ ಒಂದು ಅಗಳ ಅಕ್ಕಿಲ್ಲವ ಅನ್ನ ಮಾಡ್ಬೇಕಂದ್ರೆ. ಏನು ಅಡುಗೆ ಮಾಡಿಲ್ಲ ಏನಿಲ್ಲ, ದುಡ್ಕೊಂಬಂದು ಕೈಯಾಗ ರೊಕ್ಕ ಕೊಡ್ತಾನೆ ಅಂತ ಹೇಳಿ ಬಾಯಿ ಬಂದಂಗೆ ಬೈದ್ನವ. ಅದಕ್ಕೆ ಯಾಕೆ ಬ್ಯಾಸರ ಆತು, ಸುಮ್ಮನೆ ನಿಂತಿದ್ದೆ ಬಾಗಲ್ದಾಗ. ಏನಾತು ಬಿಡ್ಬೆ ಮತ್ತು ಪಾಪ ಅವನು ಹರಿಯದವ ದುಡಿಯವ, ಮತ್ತು ಹೊಟ್ಟಿಗೆ ಊಟ ಬೇಕಲ್ಲ ಅವಂಗ. ಒಟ್ಟು ಏನರ ಇದ್ರ ಉಂಡು ಹೋಗಿ ದುಡಿತ್ಯಾವು ಗಂಡ್ಮಕ್ಳು ಪಾಪ. ಮತ್ತೇನಿಲ್ಲ ಅಂದ್ರೆ ಏನು ಮಾಡ್ಬೇಕಮ್ಮ ಪಾಪ. ಅದಕ್ಕೆ ಏನ್ರ ಅಂದಿದ್ದಾನ ಬಿಡು, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತಿ? ಬೈದ್ರೆ ನಿನ್ನ ಮಗ ಬೇದಾನ, ಯಾರು ಹಾದ್ಯಾಗ ಹೋಗೋ ಹೊಲ್ಯಾರು ಬೈದಿಲ್ಲ ನಿನಗೆ. ಹೌದುವಾ, ನನಗೂ ಏನು ಬೇಜಾರಿಲ್ಲ. ಆದರೂ ಮಗ ಉಪವಾಸ ಹೊತ್ತಲ್ಲ, ಮನ್ಯಾಗ ಒಂದು ಅಕ್ಕಿ ಕಾಳೆಲ್ಲ ಟನ್ನ ಮಾಡಿಡೇನಿ ಅನ್ನಕ ಜೋಳನೂ ಆಗ್ಯಾವು. ಅವು ತರಾಕ ಹೋದ್ರೆ ಪ್ಯಾಟ್ಯಾಗ ಮುಕ್ಕುಳಿರ ದುಬಾರಿ ಅದಾವ ತಂಗಿ. 30 ರೂಪಾಯಿ ಕೆಜಿ ಹೇಳ್ತಾರೆ ಇವಾಗ ಕಂಟ್ರೋಲ್ ಅಕ್ಕಿನ. ಏನು ಮಾಡ್ಬೇಕು ಯವ್ವ ಅನ್ನಂಗಾಗೈತೆ ನನಗಂತೂ. ಇಲ್ಲಿ ಊರಾಗ ಯಾರನ್ನಾರ ಕೇಳಿದ್ರೆ ಎಲ್ಲರೂ ಅಲ್ಲಿ ಕೊಟ್ವಿ ಇಲ್ಲಿ ಕೊಟ್ವಿ ಅಂತಾರೆ. ಮತ್ತು ತಿತ್ತ ತಾವ ನಮ್ಗೆ ಬೇಕವ, ನಾವು ಯಾರಿಗೆ ಕೊಡಂಗಿಲ್ಲ, ಒಟ್ಟು ಪಡ್ಡು ದಾಸಿ ಮಾಡ್ಕೊಳಕ್ಕೆ ಇಟ್ಕೊಂತೇವಿ ಅಂತಾರವ. ಏನು ಮಾಡ್ಬೇಕು? ಕುತ್ಗಾರ್ಲೇ ನೀ ಇಲ್ಲಿ ನಿಂತ್ಕೊಂಡ ಮಾತಾಡ್ತೀಯಲ್ಲ, ಕುತ್ಕ ನಂದು ಹಂಗೆ ಇರೋದಿ ನಾನು. ನಾರ ಹೊಟ್ಟೆ ತುಂಬ ಕೂಳು ಮಾಡಾಕಿರ್ ನನ್ನ ಮಗ ಯಾಕೆ ಬೈತೈತಿ? ಕುತ್ಗಾರವ ಕುತ್ಕ. ಬಡ ಬಡ ಹೆಂಡತಿ ಮಾಡಿ ಕೈ ಬಿಡ್ಬಿ ನಿನ್ನ ಮಗಗೆ, ನಿನಗೂ ಹೊರೆ ಮಾಡೋದು ತಪ್ತೈತಿ. ವಯಸ್ಸಾತಿನ್ನು ಎಷ್ಟು ದಿನ ಅಂತ ಮಾಡ್ತೀರಿ? ಎಲ್ಲ ಹಿತ್ಲಾಗ ಮುಂಚಾಗ ಮತ್ತು ಅರ್ವಿ ಒಗ್ಯೋದು ಬೆಳಗೋದು ಎಲ್ಲ ನೀನ ಮಾಡ್ಬೇಕು. ಬಡ ಬಡ ಮಗನ ಲಗ್ನ ಮಾಡತ್ತಾಗ. ಏನು ಮಾಡ್ಬೇಕು ಬಿಡ ಯವ್ವ, ನಾವು ಕೇಳ್ಯಾರ್ತೇವಿ ಎಲ್ಲಾರು ದುಡ್ಕೊಂಡ್ ತಿನ್ನರಿ, ಕನ್ಯಾನ ಕೊಡಾಕ ಯಾಕ ಅಂತಾರ. ಏನು ಮಾಡ್ಬೇಕು, ಎಲ್ಲಾರು ನೌಕರಿ ನೌಕರಿ ಅಂತಾರ. ನಮ್ಮ ಮಕ್ಳು ನೋಡ್ರಿ ದುಡ್ಕೊಂಡ್ ತಿನ್ನಾರು. ಬರೀ ಎಲ್ಲಾರು ನೌಕರಿ ಕೇಳಿದ್ರೆ ನಮ್ಮ ಮಕ್ಳು ಅಂತಾರೆ, ಯಾವಾಗ ಹೆಣ್ಣು ಸಿಗೋಕೆವ? ಕೇಳಿ ಕೇಳಿ ನಮಗೂ ಸಾಕಾಗೈತಿ. ಏನು ಕೆಲಸ ಮಾಡ್ತಾನ, ಏನು ನೌಕರಿ ಮಾಡ್ತಾನ, ಯಾವ ಕಂಪ್ನ್ಯಾಗ ಅದಾನ ಅಂತಾರ. ಇಲ್ಲದ ಕಂಪ್ನಿ ಇಲ್ಲದ ನೌಕರಿ ಎಲ್ಲಿಂದ ತರನವ? ರಟ್ಟಿನವ ನಮಗೆ ಆಸ್ತಿ. ಹೌದು ಬಿಡ್ಬಿ, ಎಲ್ಲಿ ಹೋದ್ರು ಬರೀ ನೌಕರಿ ನೌಕರಿ ಅಂತ ಕೇಳ್ತಾರೆ. ಎಲ್ಲಿಂದ ತರ್ಬೇಕು ಆ ನೌಕರಿನ? ಪಾಪ ದುಡ್ಕೊಂಡ್ ತಿನ್ನೋರಿಗೆ ಕೊಡ್ಬೇಕು. ಎಲ್ಲಾರು ದುಡೋರಲ್ಲ ಆಗೋದೀಗ. ಮನ್ಯಾಗ ಕುತ್ಕೊಂಡ್ ತಿಂದ್ರೆ ಏನೈತಿ? ನೌಕರಿ ಮಾಡೋರಿಗೆ ಮತ್ತು ಕಲ್ತರಿಗೆ ಸಿಗ್ತಾವ ನೌಕರಿ, ಮತ್ತು ಇಲ್ದವ್ರಿಗೆ ಏನು ಸಿಗ್ಬೇಕು ಪಾಪ? ಕೊಡ್ಬೇಕು ಅದ್ರಾಗ ಅವ್ರು ದೊಡ್ಡ ಮನಸ್ಸು ಮಾಡಿ ಕನ್ಯೇನು ಮತ್ತು ಗಂಡು ಮಕ್ಕಳಿಗೆ. ಏನು ಬೇ ಅಮ್ಮ, ಇಲ್ಲಿ ಅಮ್ಮ ಊಟ ಕೆಲಸ ಮುಗಿಸ್ಕೊಂಡ ಕುಂತೀಯೇನು? ಈಗ ಯಾವಾಗ ಬಂದ್ಲು ನೀಲಕ್ಕ? ಕುತ್ಕೊಂಡ್ರೆ ಏನು ಮಾಡಕತ್ತೀರಿ? ಚಾ ಕುಡ್ದ ಕುಂತೀರ ಇಬ್ರು? ಚಾ ಆಗೈತಿ ಬಾರ್ಲೇ ನೀಲಿ, ನಾನು ಅಮ್ಮನ ಮಾತಾಡ್ಸೋರತ್ತಂತ ಬಂದಿದ್ದೆ. ಅದ್ರದ ಏನೇನು ಹೇಳಕತ್ತ ಪಾಪ ಕೇಳ್ಕೊಂತ ಸುಮ್ಮನೆ ಕುಂತಿದ್ದೆ. ಬಾ ನೀನು ಬಾ, ಕುತ್ಕೋ ಬಾ. ಇವ ಮನೆ ಮನೆ ಅಡ್ಡಾಡಿದ್ರೆ ನಮ್ಮ ಅತ್ತಿನೂ ಬೈತಾಳೆ ಇವ. ನಾನು ಹೊಕ್ಕನ ಹರವಿತ್ತು ವಾರೆ ಹಂಗ ಇರವ ಕುತ್ಗಾರ ಚೆನ್ನಿ. ಯಾಕ ಭಾಳ ದಿನಕ್ಕೆ ಬಂದಿ ನಮ್ಮ ಮನೆಗಿಲ್ಲ ಅಂದ್ರೆ ಬರಲ್ಲ ನೀನು ಅಡ್ಡಾಡ್ಕೊಂತ ತಿತ್ತಾಗ ಯಾಕ ಮಂದಿ ಮನೆಗೆ ಬರೋದ ಬಿಟ್ಟಿದಿ? ಮಂದಿ ಮನೆಗೆ ಹೋದ್ರೆ ಒಂದು ಮಾತು ಬಿಡ್ಬೇ ಅಮ್ಮ, ಎದಕ್ಕೆ ಬೇಕಾಗಿತ್ತು ಅಣ್ಣಗ ನಮ್ಮ ಮನ್ಯಾಗ ನಾವು ಇರ್ತೇವೆ ಇತ್ತಾಗ. ವಾರೆ ಹಂಗ ಇರವ ಅವು ಕುತ್ಕ ಹಾಕಿ ಏನಂತಾಳ ನಮ್ಮ ಮನೆಗೆ ಬಂದ್ರೆ ನಮ್ಮಲ್ಲಿ ಮತ್ತೆ. ಏನು ಬೇ ಏನೋ ಮಗಂದು ಕನ್ಯಾ ಸುದ್ದಿ ಮಾತಾಡ್ದಂಗಾತು. ಎಲ್ಲಿ ಕನ್ಯೆ ಬಾರ ಇವ, RCC building ನೌಕರಿ ಎಲ್ಲಿಂದ ತರನ್ ಬೇ? ನಮ್ಮ ಮಕ್ಳು ದುಡ್ಕೊಂತ ನಾವು ಸಾಲಿಯರ ಭಾಳ ಕಲ್ತಿಲ್ಲ ಏನಿಲ್ಲ, ಮಂದಿ ಹಂಗವ ಏನು ಮಾಡ್ಬೇಕು? ಕೇಳಿ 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 ನಮ್ಗೆ ಸಾಕಾಗಿ ಸುಮ್ಮನೆ ನಮ್ಮ ಪಾಡಿಗೆ ನಾವು ಉಳ್ಕೊಂಡಾಗ ನೋಡಿ. ನೋಡ ನಾವು ಹಣೆ ಬಾದ್ರಾಗಿದ್ರೆ ಎಲ್ಲ ಆಕೈತೆ ಲಗ್ನ, ಮತ್ತೆ ಏನು ಮಾಡ್ಬೇಕು? ಆಡ್ಯಾಡ್ಕೊಂಡು ಹತ್ರ ಬಿಡಂಗಿಲ್ಲ. ಹಣೆ ಬಾರ್ದಾಗಿದ್ರೆ ಕಂಕಣ ಬಲ ಕೂಡಿ ಬಂತಂದ್ರೆ ನಾವು ಹಂಗೆ ಇಲ್ಲಿ ಬಡ್ದಾಡೋದು ಸುಮ್ಮನೆ.
ದುಡ್ಕೊಂಡ್ ತಿನ್ನಾರ ಭಾಳ ಬಿಡ್ಬಿ. ಏನು ನೌಕರಿಗಾರ ತಗ ಊರು ಇವ್ರು ಅಡ್ಡಾಡ್ಕ್ಯಾಂತ ಹಂಗೆ ಹೊಂಟ್ ಬಿಡ್ತಾರ. ಊರಾನ ಮಂದಿ ನಮ್ಮೂರು ತಮ್ಮೂರು ಅನ್ನೋದು ಏನು ಇರಂಗಿಲ್ಲ ಅವ್ರಿಗೆ ಹಂಗೆ. ಇವ ನಮ್ಮೂರ ನಾವು ಇದು ದುಡ್ಕೊಂಡ್ ತಿನ್ನೋದ್ರ ಮುಂದೆ ಯಾವ್ದಿಲ್ಲ. ಇಂಥವ್ರಿಗೆ ಕನ್ಯಾ ಕೊಡ್ಬೇಕು. ಆಗ ಹೊತ್ನ್ಯಾಗ ಆಕತಿ ಅಮ್ಮ, ಯಾಕೆ ತಲೆ ಕೆಡ್ಸ್ಕೊಂತಿ? ಸುಮ್ಮನೆ ಇರು, ಹೋಗ್ಲಿ. ಕಂಕಣ ಬಲ ಕೂಡಿ ಬಂತಂದ್ರೆ ಹಾಡಿಕೊಂಡತ್ರ ಬಿಡಂಗಿಲ್ಲ, ಹಾಗೆ ಆಕತಿ ಅದು. ಅವ್ನು ನಡೆಯಬಾರ್ದಾಗ ಇನ್ನೂ ಕೂಡಿ ಬಂದಿಲ್ಲ, ಆಕತಿ. ಸುಮ್ಮನೆ ಚಿಂತೆ ಮಾಡಬೇಡ. ನಮ್ಮ ಮನೆ ಕಡೆ ಬಾ, ಒಂದು ಪಾವಕ್ಕಿ ಕೊಡ್ತಾನೆ. ಅಡ್ಗೆ ಮಾಡ್ಕೊಂಡು ಹೋಗಿ ಒಟ್ಟು ಕೊಟ್ಟು ಬರುವಂತೆ ಅಂತ ಹೊಲಕ್ಕೆ. ಇಲ್ಲೇ ಎಲ್ಲೇ ಹೋಗ್ಯಾನ? ಇಲ್ಲೇ ಹೋಗೈತೆ ಬಿಡವ ಮದಣ್ಣಾರ ಹೊಲಕ್ಕೆ. ಬರ್ತಾನೀಗ, ಉಣ್ಣಾಕ ಮಾಡಿರ್ತಾನೆ ಒಟ್ಟು ಕೊಡುವಂಗೆ ನಡಿ ಹಂಗಾರ. ಯಾಕೆ ಬಿ ಅಕ್ಕಿಲ್ಲ? ನಮ್ಮ ಮನೆ ಕಡೆ ಯಾರು ಬರ್ಬೇಕಿಲ್ಲ ಅಡ್ಡಾಡ್ಕ್ಯಂತ, ನಾನು ಕೊಡ್ತಿದ್ದೆ. ಇವಾಗ ಈಗ ನೀಲವನಂತ ಇಸ್ಕೊಂತಂತ ಮತ್ತಿಲ್ಲ ಇಸ್ಕೊಂತಾನೆ ಅಂತ. ಬಾರ್ ಬಿ ಹಂಗಾರ, ನಾನು ಹೊಕ್ಕನ್ ಮನೆಗೆ, ನಿನ್ಗೊಂದು ಪಾವಕ್ಕಿ ಕೊಡ್ತಾನೆ, ಬಾ ಹೋಗೋಣ ಮನೆಗೆ. ನಡಿವ, ಹೋಗೋಣ ನಡಿ. ಕೊಡುವಂತೆ ಅಂತ ಬಡಾನ ಮಾಡ್ತಾನೆ ನಾನು ಬರೋದ್ರಾಗ ಒಟ್ಟು.